ಸೊ ವೀಕ್ಷಕರೇ, welcome back to another video. ಸದ್ಯ ಈಗ ಬಿಗ್ ಬಾಸ್ ಸೀಸನ್ ಟ್ವೆಲ್ ಇನ್ನು ಸ್ವಲ್ಪ ದಿವಸದಲ್ಲೇ ಇಲ್ಲಿ ಆರಂಭ ಆಗ್ತದೆ. ಈಗ ಎಲ್ಲರೂ ತಲೆಯಲ್ಲೂ ಓಡ್ತಿರೋ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನೀವು ಸೋಷಿಯಲ್ ಮೀಡಿಯಾದಲ್ಲಿ ಆಲ್ರೆಡಿ ಈ ರೀತಿಯಾದ ನ್ಯೂಸ್ ನ ಕೇಳಿರ್ತೀರಾ. ಈಗ Bigg Boss season ten eleven ಎಲ್ಲ ಏನ್ ನಡೀತು, ಆ ಒಂದು ಜಾಗದಿಂದ ಇಲ್ಲಿ ಬಿಗ್ ಬಾಸ್ ಸೀಸನ್ ಟ್ವೆಲ್ ನ ಮನೆ ಶಿಫ್ಟ್ ಮಾಡಲಾಗಿದೆ. ಇನೋವೇಟಿವ್ ಫಿಲಿಂ ಸಿಟಿಲಿ ಇಲ್ಲಿ ಈ ಸತಿ ಬಿಗ್ ಬಾಸ್ ಸೀಸನ್ ಟ್ವೆಲ್ ನ ರೆಡಿ ಮಾಡ್ತಿದ್ದಾರೆ. ತುಂಬಾ ಚೆನ್ನಾಗಿ ರೆಡಿ ಮಾಡ್ತಿದ್ದಾರೆ, ಒಂದು ಪ್ಲಾನ್ ಎಲ್ಲ ರೆಡಿ ಆಗಿದೆ ಅಂತ ಕೂಡ ಇಲ್ಲಿ ಹೇಳ್ತಿದ್ದಾರೆ. ಈಗ ನಿಮ್ಗೆ ಗೊತ್ತು, ಯಾವುದೇ ಒಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ತೆಗೆದ್ರು ಕೂಡ ಎ ಐ ಮೂಲಕ ಯಾವ್ಯಾವ ವಿಡಿಯೋಗಳು ಮಾಡಿದಾರೋ ತುಂಬಾ ಈಗ ಟ್ರೆಂಡಿಂಗ್ ನಲ್ಲಿ ಇರುವಂತ ವಿಡಿಯೋ. ಈಗ ಅದೇ ರೀತಿ ಎ ಐ ಮೂಲಕ ಇವಾಗ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಮನೆ ಯಾವ ರೀತಿ ಇರಬಹುದು ಅಂತ ಅಂದ್ಬಿಟ್ಟು ಈಗ ಎ ಐ ಮೂಲಕ ಒಂದು ವಿಡಿಯೋ ಕೂಡ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಕೂಡ ಈ ರೀತಿಯಾಗಿ ಏನ ಮನೆಯನ್ನ ಇಲ್ಲಿ ರೆಡಿ ಮಾಡಿದ್ರು ಅಂತಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಈ ಒಂದು ಸೀಸನ್ಗಳು ನಾವೇನ್ ನೋಡಿದೀವಿ ಹನ್ನೊಂದು ಸೀಸನ್, ಅದರಿಗಿಂತ ವಿಭಿನ್ನವಾಗಿ ಈ ಒಂದು ಬಿಗ್ ಬಾಸ್ ಸೀಸನ್ ಟ್ವೆಲ್ ಮನೆ ರೆಡಿ ಆಗ್ತಿದೆ. ಬಟ್ ಈ ಎ ಐ ಮೂಲಕ ಏನೊಂದು ವಿಡಿಯೋ ಮಾಡಿದ್ದಾರೆ ಅದಂತೂ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ವೀಕ್ಷಕರೇ, ಸದ್ಯ ಈಗ ಸೆಪ್ಟೆಂಬರ್ ಎಂಡ್ ಅಲ್ಲಿ ಬಿಗ್ ಬಾಸ್ ಸೀಸನ್ ಟ್ವೆಲ್ ಈಗ ಬರುತ್ತೆ ಅಂತ ಹೇಳ್ತಿದ್ದಾರೆ. ಸದ್ಯ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರೋಮೋ ಈ ರೀತಿ ಇದೆ, ಆ ರೀತಿ ಇದೆ ಅಂತ ಬಿಡ್ತಾ ಇದ್ದಾರೆ. ಬಟ್ ಯಾವುದು ಕೂಡ ಇನ್ನೂ ಪ್ರೋಮೋ ಬಂದಿಲ್ಲ. ಏನಕ್ಕೆ ಅಂತಂದ್ರೆ ಈ ಎಲ್ಲಾ ಪ್ರೋಮೋಗಳು ಏನ್ ಬಿಡ್ತಿದ್ರೆ ಅದೆಲ್ಲ ಒಂದು ಹಳೆಯ ಪ್ರೋಮೋಗಳಾಗಿದೆ. ಇನ್ನು ಸದ್ಯ Bigg Boss season twelve promo ready ಆಗಿಲ್ಲ. ನಿಜವಾಗ್ಲೂ ಕೂಡ ಒಂದು ರೆಡಿ ಆಗಿದ ತಕ್ಷಣ ನಿಮಗೂ ಕೂಡ ಗೊತ್ತಿದೆ, ಇಲ್ಲಿ ಫಸ್ಟ್ ಸೀಸನ್ ಅಂದ್ರೆ ಲೆವೆಂತ್ ಸೀಸನ್ ಏನ್ ಬಿಟ್ಟಿದ್ರು ಆ ಒಂದು ಲೆವೆಂತ್ ಸೀಸನ್ ಪ್ರೋಮೋ ಸಿಕ್ಕಾಪಟ್ಟೆ ಸೌಂಡ್ ಮಾಡಿತ್ತು. ಸದ್ಯ ಈಗ ಬಿಗ್ ಬಾಸ್ ಪ್ರೋಮೋ ಅಂತೂ ರೆಡಿ ಆಗಿಲ್ಲ. ಆಗಸ್ಟ್ ಫಸ್ಟ್ ವೀಕ್ ಅಂತ ಹೇಳಿದ್ದಾರೆ. ನೋಡೋಣ, ಆಗಸ್ಟ್ ಫಸ್ಟ್ ವೀಕ್ ಬರುತ್ತಾ ಅಥವಾ ಇಲ್ಲಾಂತಂದ್ರೆ ಮಿಡ್ಲಲ್ಲಿ ಯಾವಾಗಾದ್ರೂ ಬರುತ್ತಾ ಆಗಸ್ಟ್ ಸೆಕೆಂಡ್ ವೀಕ್ ಅಲ್ಲಿ ಅಂತ ಅಂದ್ಬಿಟ್ಟು ನೋಡೋಣ. ಸದ್ಯ ಈಗ ಎ ಐ ಮೂಲಕ ಈ ಒಂದು ಮನೆ ಈ ರೀತಿ ಇದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ತೋರಿಸಿದ್ದಾರೆ. ನಿಮ್ಮ ಅನಿಸಿಕೆ ಪ್ರಕಾರ ಈ ಸತಿ ಬಿಗ್ ಬಾಸ್ ಸೀಸನ್ ಟ್ವೆಲ್ ಮನೆ ಯಾವ ರೀತಿ ಇರಬೇಕು ಅಂತ ನೀವು ಅನ್ಕೊಂಡಿದ್ದೀರಾ, ಮತ್ತೆ ಯಾವ ರೀತಿ ಇದ್ರೆ ಚೆನ್ನಾಗಿರುತ್ತೆ ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಅಂತ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.